ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಂತೂ ಒಂದು ಡ್ರೆಸ್ ಮೆಟೀರಿಯಲ್ ಬಗ್ಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಮೆಟೀರಿಯಲ್ ಬೇಕು ಅಂತ ತುಂಬಾನೇ ಹುಡುಕಾಡಿ ಕೊನೆಗೂ ಈ ಜಾಗದಲ್ಲಿ ತುಂಬಾನೇ ಕಡಿಮೆ ಬೆಲೆಗೆ ನಮಗ್ ಸಿಕ್ತು. ಅದು ಯಾವ ಜಾಗ, ಇದು ಆ, ಬಟ್ಟೆಗೆ ಎಷ್ಟಾಯ್ತು, ನಾವ್ ಎಷ್ಟು ಮೀಟರ್ ತಗೊಂಡ್ವಿ, ಯಾವ ರೀತಿ ಇದನ್ನ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಿಮಗೂ ಏನಾದ್ರೂ ಈ ರೀತಿ ಮೆಟೀರಿಯಲ್ ಬೇಕು ಅಂದ್ರೆ ಖಂಡಿತ ಇಲ್ಲೋಗಿ ಪರ್ಚೇಸ್ ಮಾಡಿ. ಆದ್ರೆ ಯಾವುದೇ ಕಾರಣಕ್ಕೂ ಇದು ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ, ನಮ್ಮ ಒಂದು ಚಿಕ್ಕದಾದಂಥ ಶಾಪಿಂಗ್ ವಿಡಿಯೋ ಅಂತಾನೆ ಹೇಳ್ಬೋದು. ಇವಾಗಂತೂ ಮಕ್ಕಳು ಇನ್ಸ್ಟಾಗ್ರಾಮಲ್ಲಿ, ಶೇರ್ ಚಾಟಲ್ಲಿ ಸಾಕಷ್ಟು ಡ್ರೆಸ್ಸಸ್ಗಳನ್ನ ನೋಡ್ತಾ ಇರ್ತಾರೆ. ಇದೇ ರೀತಿ ನಮಗೂ ಬೇಕು ಅಂತ ಕೇಳ್ತಾ ಇರ್ತಾರೆ. ಆದ್ರೆ ನಾವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಆ ಮೆಟೀರಿಯಲ್ ರೇಟ್ ಕೇಳಿದ್ರಂತೂ ಖಂಡಿತವಾಗ್ಲೂ ಗಾಬರಿ ಆಗುತ್ತೆ. ಯಾಕಂದ್ರೆ ಅಷ್ಟು ಕಾಸ್ಟ್ಲಿ ಇರುತ್ತೆ. ನಾವು ಕೂಡ ಅದೇ ಇನ್ಸ್ಟಾಗ್ರಾಮಲ್ಲಿ ನೋಡಿ ಕಾಂಟ್ಯಾಕ್ಟ್ ಮಾಡಿ ರೇಟ್ ಕೇಳಿದ್ವಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದ್ರು. ನಮ್ Bengaluru ಲ್ಲಿ ಸಿಗದೇ ಇರೋ ಬಟ್ಟೆನ ಈ ಜಾಗದಲ್ಲಿ ಹುಡ್ಕೋಣ ಅಂತ ಹೇಳಿ ಬಂದಿದೀವಿ. ಇದು Ramchandrapura. ಇಲ್ಲಿ ಸಿಗದೇ ಇರುವಂತ ಮೆಟೀರಿಯಲ್ಲೇ ಇಲ್ಲ ಅನ್ಕೋಬಹುದು. Lulu mall opposite ಅಲ್ಲೇ ಇದೆ. ಸುಜಾತ ಟ್ಯಾಕೀಸ್ ಅಂದ್ರೆ ಇಡೀ Bengaluru ಲ್ಲಿ ಇರೋರ್ಗೆ ಎಲ್ರಿಗೂ ಗೊತ್ತು. ನೀವು ಗೂಗಲ್ ಅಲ್ಲಿ ಕೂಡ ಸರ್ಚ್ ಮಾಡ್ಬೋದು. Srirampura ದ ಹತ್ರ ಸುಜಾತ ಟ್ಯಾಕೀಸ್ Ramchandrapura ಅಂತ ಹೇಳಿದ್ರೆ ನಿಮ್ಗೆ ಅಲ್ಲಿ ಗೂಗಲ್ ಅಲ್ಲಿ ಕೂಡ ನಿಮ್ಗೆ ಲೊಕೇಶನ್ ಸಿಗುತ್ತೆ. ಖಂಡಿತವಾಗ್ಲೂ ನೀವು ಇಲ್ಲಿ ಬಂದು ಬೇಕಾಗಿರೋ ಬಟ್ಟೆನ ಕೆಜಿ ಲೆಕ್ಕದಲ್ಲೂ ತಗೋಬಹುದು, ಮೀಟರ್ ಲೆಕ್ಕದಲ್ಲೂ ಕೂಡ ತಗೋಬಹುದು. ಒಂದೊಂದು ಅಂಗಡಿಲಿ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ, ಪ್ರತಿಯೊಂದು ಸಿಗುತ್ತೆ. ಡ್ರೆಸ್ ಮೆಟೀರಿಯಲ್ ಆಗಿರ್ಬೋದು, ಪಿಲ್ಲೋ ಕವರ್ಸ್ ಆಗಿರ್ಬೋದು, ಬ್ಲಾಂಕೆಟ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ಸ್ಯಾರಿ ಕೂಡ ನಮ್ಗೆ ಕೆಜಿ ಲೆಕ್ಕದಲ್ಲಿ ಸಿಗುತ್ತೆ. ಅದೇ ರೀತಿ ಇಲ್ಲಿ ಹುಡ್ಕೋಣ ಅಂತ ಹೇಳಿ ಬಂದಿದ್ದೀವಿ, ತುಂಬಾ ಚೆನ್ನಾಗಿದೆ. ಹಾಗೆ ಹೋಗ್ತಾ ದಾರಿನಲ್ಲಿ ಇದು ಡ್ರೆಸ್ ಮೆಟೀರಿಯಲ್ಗಳು ತುಂಬಾ ಚೆನ್ನಾಗಿರುತ್ತೆ. ವಿತೌಟ್ ಲೈನಿಂಗ್ ಇದನ್ನ ಸ್ಟಿಚ್ ಮಾಡ್ಕೋಬಹುದು. ಹಾಗೆ ಹೋಗ್ತಾ ಇಲ್ಲಿ ಮ್ಯಾಟ್ಗಳನ್ನ ನೋಡಿದ್ವಿ. ಸರಿ, ಅದನ್ನು ಕೂಡ ನೋಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಎಲ್ಲ ಕೂಡ ಕೆಜಿ ಲೆಕ್ಕದಲ್ಲೇನೆ ತಗೊಂಡಿದ್ದು. ನಮ್ಗೆ ಇದು ವರ್ತ್ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀವಿ ಇವಾಗ ಡೋರ್ ಮ್ಯಾಟ್ಗಳು ಮತ್ತೆ ಟವಲ್ಗಳು, ನ್ಯಾಪ್ಕಿನ್ಸು ಪ್ರತಿಯೊಂದು ಕೂಡ ಸಿಗುತ್ತೆ. ಡೈನಿಂಗ್ ಟೇಬಲ್ ಮ್ಯಾಟ್ ಆಗಿರ್ಬೋದು, ಪೂಜಾ ರೂಮ್ ಹತ್ರ ಹಾಕೋದಕ್ಕೆ, ಬಾತ್ರೂಮ್ಗಳ ಹತ್ರ ಹಾಕೋದಕ್ಕೆ ಸಪ್ರೇಟ್ ಸಪ್ರೇಟ್ ಆಗಿ ತುಂಬಾನೇ ವೆರೈಟಿ ಎಲ್ಲ ಸಿಕ್ತು. ತುಂಬಾ ಚೆನ್ನಾಗಿತ್ತು. ರೇಟ್ ಕೂಡ ನಾನು ಹೇಳ್ತೀನಿ, ಬನ್ನಿ.
ಇಲ್ಲಿ ಇದು
ಟವಲ್ಗಳು ಒಂದು ಕೆ ಜಿಗೆ ಐನೂರ ಐವತ್ತು ರೂಪಾಯಿ ಹೇಳಿದ್ರು. ನಮಗಿಲ್ಲಿ ಆರು ಟವಲ್ ಬಂದಿತ್ತು, ಒಂದು ಕಾಲು ಕೆ ಜಿ ಆಯಿತು. ದೊಡ್ಡ ದೊಡ್ಡದು ಮೂರು ಟವಲ್ಲು, ಮೀಡಿಯಮ್ ಸೈಜ್ದು ಮೂರು ಟವಲ್ಲು. ಅಂದರೆ ಚಿಕ್ಕ ಮಕ್ಳಿಗೆ ಅವ್ರಿಗೆ ಆಗೋ ರೀತಿ ಮೀಡಿಯಮ್ ಸೈಜ್ದು ಮೂರು ಟವಲ್ಲು, ದೊಡ್ಡ ದೊಡ್ಡದು ಮೂರು ಟವಲ್ಲು. ಒಂದು ಕಾಲು ಕೆ ಜಿ ಬಂತು. ಅವ್ರು ನಮಗೆ ಅದನ್ನು ಫೈವ್ ಫಿಫ್ಟಿಗೆ ಹಾಕ್ಕೊಟ್ರು. ನಾವು ಕೂಡ ಸ್ವಲ್ಪ ಚೌಕಾಸಿ ಮಾಡಿದ್ವಿ ಅಂತಾನೆ ಅನ್ಕೊಳ್ಳಿ. ಆರುನೂರ ಐವತ್ತು ಅಥವಾ ಆರುನೂರ ಎಪ್ಪತ್ತು ರೂಪಾಯಿ ಏನೋ ಹೇಳಿದ್ರು ಅವರು ಒಂದು ಕಾಲು ಕೆ ಜಿಗೆ. ನಾವು ಸ್ವಲ್ಪ ಚೌಕಾಸಿ ಮಾಡಿ ಐನೂರ ಐವತ್ತು ರೂಪಾಯಿ ಕೊಟ್ವಿ. ಹಾಗೆ ಒರಿಜಿನಲ್ ವಾಯ್ಸೇ ಇಲ್ಲಿ ಹಾಕೋಣ ಅಂತ ಅನ್ಕೊಂಡೆ. ಮೇನ್ ರೋಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಗಾಡಿ ಸೌಂಡ್ ಇದೆ. ಕೆಲವೊಂದು ಕಡೆ ಗಾಡಿ ಸೌಂಡ್ಗಳು ಕಡಿಮೆ ಇರೋ ಕಡೆ ಒರಿಜಿನಲ್ ವಾಯ್ಸ್ ಹಾಗೆ ಬಿಟ್ಟಿದ್ದೀನಿ.
ನೋಡು ನನ್ನ ಮೇಲೆ ನೀರು ಹಿಡಿತಾ ಇಲ್ವಾ ಅಂತೆಲ್ಲ. ನೀರು ಹಿಡಿಯೋದೇನ ಅಂತಂದವ.
ಕೆಲವೊಂದು ಕಡೆ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಟೋಟಲಿ ಈ ರೀತಿ ನಾವು ಪರ್ಚೇಸ್ ಮಾಡೋದು ತುಂಬಾನೇ ವರ್ತ್ ಅಂತ ನನಗೆ ಅನ್ನಿಸ್ತು.
ಇಲ್ಲ, ಅಷ್ಟೇ ಸಾಕಿದ್ರೆ ಅಷ್ಟೇ ಹಾಕ್ತೀನಿ. Nine hundred one K G two sixty gram ಇದೆ.
ಹಾಗೆ ಈ ಮ್ಯಾಟ್ ಕೂಡ ತುಂಬಾ ಇಷ್ಟ ಆಯ್ತು. ಮೇನ್ ಡೋರ್ ಹತ್ರ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರತ್ತೆ. ಹಬ್ಬದ ದಿನಗಳಲ್ಲಿ ಏನಾದ್ರೂ ಫಂಕ್ಷನ್ ಇರುವಾಗ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಆದಷ್ಟು ರೆಡ್ ಕಲರಲ್ಲೇ ಬೇಕು ಅಂತ ನಾನು ಹುಡುಕ್ತಾ ಇದ್ದೆ. ಆದ್ರೆ ಅವರು ಸ್ವಲ್ಪ ಬೇರೆ ಬೇರೆ ಕಲರ್ ಕೂಡ ತೋರಿಸ್ತಾ ಇದ್ರು, ಮತ್ತೆ ಅದು ಲೆಂತ್ ಎಷ್ಟು ಬರುತ್ತೆ ಅಂತ ಕೂಡ ತೋರಿಸ್ತಾ ಇದ್ರು. ಒಂದು ಕೆ ಜಿಗೆ ಐನೂರ ಐವತ್ತು ರೂಪಾಯಿ ಹೇಳ್ತಾ ಇದ್ದಾರೆ ಈ ಮ್ಯಾಟನ್ನ. ನಾನ್ ಅನ್ಕೊಂಡೆ ಒಂದ್ ಕೆಜಿ ಒಂದೂವರೆ ಕೆಜಿ ಬರುತ್ತೆ ಬಿಡಿ ಅಂತ.
ಎರಡು ಕೆ ಜಿ.
ಅವ್ರಂದ್ರು ಇಲ್ಲ ಎರಡೂವರೆ ಕೆಜಿ ಬರುತ್ತೆ ಅಂತ ಹೇಳಿದ್ರು. ನಿಜಕ್ಕೂ ನನಗ್ ಶಾಕ್ ಆಯ್ತು. ಯಾಕಂದ್ರೆ ಒಂದ್ ಕೆಜಿ ಐನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರೆ ಎರಡು ಎರಡೂವರೆ ಕೆಜಿಗೆ ಎಷ್ಟಾಗುತ್ತೆ ನೀವು ಲೆಕ್ಕ ಹಾಕೊಳ್ಳಿ. ಈ ಒಂದು ಮ್ಯಾಟು ಎರಡು ಕಾಲು ಕೆಜಿ ಬಂತು. ಅದನ್ನು ಕೂಡ ಅವರು ತುಂಬಾ ಕಡಿಮೆ ರೇಟಿಗೆನೆ ಹಾಕೊಟ್ರು. ನಾನೇನು ಬಂದ್ ಕಡೆ ಎಲ್ಲ ನಾವು ಯೂಟ್ಯೂಬರು ಅಂತ ಹೇಳಿ ವಿಡಿಯೋ ಮಾಡೋದಿಲ್ಲ. ನಾನಾಗ್ ನಾನು ಎಲ್ಲೂ ಕೂಡ ಯೂಟ್ಯೂಬರ್ ಅಂತ ಹೇಳ್ಕೊಳ್ಳೋದು ಇಲ್ಲ. ಕಾಮನ್ ಆಗಿ ಬಂದು ಇಲ್ಲಿ ನಾನು ಪರ್ಚೇಸ್ ಮಾಡ್ಕೊಂಡು ಹೋಗ್ತೀನಿ. ಇರ್ಲಿ ಅಂತ ಹೇಳಿ ಹೀಗೆ ವಿಡಿಯೋ ಮಾಡ್ಕೊಳ್ತೀನಿ. ಯಾಕಂದ್ರೆ ವಿಡಿಯೋ ಮಾಡೋದಕ್ಕೆ ಅವ್ರೇನ್ ಬೇಡ ಅಂತ ಹೇಳೋದಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ವಿಡಿಯೋ ನೋಡೋ ಅಂತ ವೀವರ್ಸ್ಗೆ ಕೆಲವ್ರಿಗೆ ಅನ್ನಿಸ್ಬೋದು, ನೀವು ಯೂಟ್ಯೂಬರ್ ಅಂತ ಹೇಳಿ ನಿಮ್ಗೆ ಕಡಿಮೆ ರೇಟ್ ಹಾಕೊಟ್ಟಿರ್ಬೋದು, ಆದ್ರೆ ಎಲ್ಲರೂ ಹೋಗಿ ಕೇಳಿದಾಗ ಅದೇ ರೀತಿ ಕಡಿಮೆ ಹಾಕೊಡ್ತಾರ ಅಂತ. ಒಂದೊಂದು ಅಂಗಡಿನಲ್ಲಿ ಖಂಡಿತವಾಗ್ಲೂ ಅವರು ಕಡಿಮೆ ಮಾಡಿ ಕೊಡ್ತಾರೆ.
ಇಲ್ಲ, ಹ್ಞೂ ಹಾಂ, ಎಲ್ಲ
ಕಟ್ ಮಾಡಿದ್ರೆ ಹೋಗ್ಬಿಡುತ್ತೆ.
ಇದೇ ಮ್ಯಾಟಲ್ಲಿ ಇನ್ನೊಂದು ಸ್ವಲ್ಪ ಚಿಕ್ಕ ಸೈಜ್ ಇದ್ರೆ ನೋಡ್ಕೊಡಿ ಅಂತ ಕೇಳಿದೆ. ಅವರು ಕೂಡ ತುಂಬಾನೇ ಹುಡುಕಾಡಿದ್ರು. ಆಮೇಲೆ ಇದೊಂದು ಮ್ಯಾಟ್ ತೋರಿಸಿದ್ರು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ವೆಲ್ವೆಟ್ ಫಿನಿಶಿಂಗ್ ಇರುವಂತದ್ದು, ಮುಟ್ಟೋದಕ್ಕೇನೆ ಒಳ್ಳೆ ಹೂ ಮುಟ್ಟದಾಗ ಅನ್ನಿಸ್ತಾ ಇತ್ತು. ಇದನ್ನ ಪೂಜಾ ರೂಮ್ ಹತ್ರ ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಸಾಫ್ಟ್ ಇತ್ತು ಅಂದ್ರೆ ಆ, ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇತ್ತು. ಇದು ಒನ್ ಪೀಸೇ ತ್ರೀ ಫಿಫ್ಟಿ ಹೇಳಿದ್ರು.
ಹಾಂ,
ಅಂದ್ರೆ ಕೆಲವರು ಯೂಸ್ ಮಾಡಲ್ಲ,
ವೆಲ್ವೆಟ್ ಇದೆ ಅಲ್ಲ, ವೆಲ್ವೆಟ್ ಇದೆ.
ದೊಡ್ಡ ಹತ್ರ ಎಲ್ಲ ಕಾಲು ಹಾಕೋತಾರಲ್ವ. ಇದು ಕೆ ಜಿ ಲೆಕ್ಕನ ಪೀಸ್?
ಪೀಸು Three fifty.
ಎಷ್ಟಿದು?
ಒಂದೇ ಅಂಗಡಿಗಳಲ್ಲಿ ಕೆಲವೊಂದನ್ನ ಪೀಸ್ ಲೆಕ್ಕದಲ್ಲಿ ಕೊಡ್ತಾರೆ, ಕೆಲವೊಂದನ್ನ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ಹಾಗೆ ಇಲ್ಲೂ ಕೂಡ ಪೀಸ್ ಲೆಕ್ಕದಲ್ಲಿ ಯಾವ್ಯಾವ್ದು ಸಿಗುತ್ತೆ ಅಂತ ಅವ್ರು ಅದನ್ನು ಕೂಡ ತೋರಿಸ್ತಾ ಇದ್ರು.
Two twenty.
Two hundred ಹಾಕೊಳ್ಳಿ.
ಕಡಿಮೆ ಹಾಕೊಳ್ಳಿ ಆಂಟಿ, ಈಗ ಎಷ್ಟು ತಗತಾ ಇದ್ದೀವಿ
ನಾವೇ ಟೂ ಫಿಫ್ಟಿ ಹೇಳ್ಬೋದಲ್ಲ?
ಏನಿಲ್ಲ
ನಾವು.
ಇಲ್ಲ, ಟೂ ಫಿಫ್ಟಿ ಹೇಳ್ಬೋದಲ್ಲ?
ಏನಿಲ್ಲ, ನೀವು ಕಡಿಮೆ ಮಾಡಬೇಕು.
ಟೂ ಟ್ವೆಂಟಿ ತಾನೇ ಹೇಳಿದ್ದೀನಿ.
ಏನಿಲ್ಲ, ಗೊತ್ತಿರೋದಕ್ಕೆ ನಾವಿಲ್ಲಿ ಬಂದಿರೋದು. ನೀವು ನೀವು ಟೂ ಫಿಫ್ಟಿ ಹೇಳಕ್ಕೆ.
ನಾವು ಒಬ್ಬರು ತಗೊಂಡ್ರೆ ಅದು ಟೂ ಇಲ್ಲಲ್ಲ, ಗೊತ್ತಿಲ್ಲ ಅಂತಿಲ್ಲ. ಟೂ ಟೂ ಟ್ವೆಂಟಿ ಒಂದೇ ಸಲ ಹೇಳ್ಬಿಡೋದು ಅಷ್ಟೇ. ಇದು ಸೆವೆನ್ ಫಾರ್ಟಿ ಗ್ರಾಮ್ ಇದೆ. ಸೆವೆನ್ ಹಂಡ್ರೆಡ್ ಗ್ರಾಮ್ ಆಗಿರೋದು. Four eighty, three thirty ಹಾಕಿರೋದು.
ತ್ರೀ ಹಂಡ್ರೆಡ್ ಹಾಕೊಳ್ಳಿ.
ಇಲ್ಲ ಮೇಡಮ್, ಫೋರ್ ಏಯ್ಟಿ
ತ್ರೀ ಹಂಡ್ರೆಡ್
ತ್ರೀ ಹಂಡ್ರೆಡ್
ಹಾಕಿದ್ದೀನಿ.
ಮಾಡ್ಕೊಳ್ಳಿ, ತ್ರೀ ಹಂಡ್ರೆಡ್
ಮಾಡಿ ಆಂಟಿ, ತ್ರೀ ಹಂಡ್ರೆಡ್ ಮಾಡಿ.
ತುಂಬ ಕಮ್ಮಿ ಆದರೆ ನೋಡಿ, ಆರು ರೂಪಾಯಿ ಬೀಳ್ತಾ ಇದ್ದೀನಿ.
ಮಾಡ್ಕೊಳ್ಳಿ. ಏನಿಲ್ಲ ಏನಿಲ್ಲ ಏನಿಲ್ಲ, ಪರವಾಗಿಲ್ಲ, ಮಾಡ್ಕೊಳ್ಳಿ.
ನಲ್ವತ್ತು ರೂಪಾಯಿ ಲೆಸ್ ಮಾಡ್ತಾರೆ, ನಲ್ವತ್ತು ಗ್ರಾಮ್ಸ್ ಬೇರೆ ಲೆಸ್ ಮಾಡ್ತಾರೆ.
ತ್ರೀ ಹಂಡ್ರೆಡ್ ಮಾಡಿ, ತ್ರೀ ಹಂಡ್ರೆಡ್.
ಇಲ್ಲ ಇಲ್ಲ ಇಲ್ಲ, ತ್ರೀ ಟ್ವೆಂಟಿ ಹಾಕ್ತೀನಿ.
ಇಲ್ಲ, ಬೇಕು, ನಾನು ಬರ್ತೀನಿ. ನನಗೆ ಐಡಿಯಾನೇ ಇಲ್ಲ, ಹಂಗೆ ಸಡನ್ ಆಗಿ
ಇದರಲ್ಲಿ ಹದಿನೈದು ರೂಪಾಯಿ ಹೋಗುತ್ತೆ, ನಲ್ವತ್ತು ಗ್ರಾಮ್ಸ್ ಬೇರೆ ಹೋಗುತ್ತೆ. ಬಿಟ್ಬಿಡಿ. Two K G two eighty gram ಬರುತ್ತೆ. ತೌಸಂಡ್ ನೈಂಟಿ ಆಗ ನೈನ್ ಫೋರ್ ಆಗುತ್ತೆ. ಇಲ್ಲ, ಕಮ್ಮಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಫೋರ್ ಏಯ್ಟಿ ಹಾಕಿರೋದು. ಫೈವ್ ಫಿಫ್ಟಿ ಹಾಕಿದ್ರೆ ನಿಮ್ಗೆ ಗೊತ್ತಾಗುತ್ತದೆ. ತೌಸಂಡ್ ಟೂ ಫಿಫ್ಟಿ ಆಗುತ್ತೆ ನಿಮಗೆ. ನಾನು ತೌಸಂಡ್ ನೈಂಟಿ ಹಾಕಿರೋದು.
ರೌಂಡ್ ಫಿಗರ್ ಮಾಡಿ ಅದು.
ಇಲ್ಲ ಮೇಡಮ್, ಇದು
ಹಾಂ, ಅದು ಲೆಕ್ಕ ಹಾಕಿ ಇವಾಗ.
ಅದು ಹೇಳಿ ಎಷ್ಟು?
ಇದು ಕ್ಲಿಯರ್ ಮಾಡ್ತೀನಿ.
ಹ್ಞೂ ಅದೇ ಇದು ಸಿಕ್ಸ್ ಹಂಡ್ರೆಡ್ ಆಯ್ತಲ್ಲ.
ಹಾಂ ಆಂಟಿ.
Total five hundred.
ಹಾಂ,
ಫೈನಲಿ ಮ್ಯಾಟ್ಗಳೆಲ್ಲ ಪರ್ಚೇಸ್ ಮಾಡಿದ್ದಾಯ್ತು. ತುಂಬಾನೇ ಚೆನ್ನಾಗಿದೆ ಒಂದಕ್ಕೊಂದು. ಈಗ ಅವರು ಕೂಡ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ. ಈಗ ಅಲ್ಲಿಂದ ಈ ಲಂಗ ಬ್ಲೌಸ್ಗೆ ಮೆಟೀರಿಯಲ್ನ ಹುಡ್ಕೊಂಡು ಹೋದ್ವಿ.
Raw silk ಅದೆಷ್ಟಾಗುತ್ತೆ ಮೀಟ್ರು?
Seventy rupees.
ಹೌದಾ? ಅದ್ರಲ್ಲಿ ಮ್ಯಾಚ್ ಮಾಡಿ ಕೊಡ್ತೀರಾ?
ಬಟ್ ಅದರಲ್ಲಿ ಇವಾಗ ಕಲರ್ ಇಲ್ಲ ರೀ, ರೆಡ್ ಕಲರ್ಸ್ ಇಲ್ಲ.
ಅಂದ್ರೆ
ರೆಡ್ ಕಲರ್ ಇಲ್ಲ ಅಂತ.
ಅಲ್ಲ, ಇಲ್ಲಿದೆಯಲ್ಲ, ಅಲ್ಲಿ ಕೆಳಗಡೆ ಒಂದು.
ಇದೆಯಲ್ಲ ಅದೇ ಕೊಡಿ. ಅಲ್ಲಿ ಇದೆಯಲ್ಲ ಅದೇ ಕೊಡಿ.
ಇದು ಇದು
ಅದೇ ಮ್ಯಾಚ್ ಆಗೋದಿದ್ರೆ ಕೊಡ್ತೀನಿ.
ಹಾ,
ಹಾ ಹಾ,
ಹಾಂ,
ಸ್ವಲ್ಪ ನೋಡ್ಕೊಂಡು ಇದಕ್ಕೆ ರಿಲೇಟೆಡ್ ನೋಡ್ಕೊಡಿ. ಕಟ್ ಮಾಡಕ್
ಇಲ್ಲಿ ಅಷ್ಟೇ ತಾನೇ, ಇದೆಲ್ಲ ಪ್ಲೇನ್ ತಾನೇ ಹಾಕೋದು.
ಹಂಗ್ ಹುಡ್ಕಕ್ ಆಗಲ್ಲಮ್ಮ. ಅದನ್ನ ಅದನ್ನ ಅದಕ್ಕೆ ಪ್ಯಾಚ್
ಹ್ಞೂ
ನೀನೆಲ್ಲ ಕಮ್ಮಿ
ಮಾಡೋಕ್ಕಾಗತ್ತಾ?
ಮಾಡಿಕೊಡುತ್ತೆ, ಸುಮ್ಮನಿರು.
ತಗೊಬೋದು ಅಂತ ಕೇಳಿದೆ.
ಇದು ಇದು
ಹಾ, ಕಡಿಮೆ ಎಲ್ಲ ಆಗಲ್ಲ. ಹಾಂ ಹಾಂ ಹಾಂ
ಅದೇ
ಜಾರ್ಜೆಟ್ ಬಟ್ಟೆ ಏನು ಮಾಡಕ್ಕೆ ಬೇಕು?
ಜಾರ್ಜೆಟ್ ಬೇಡ, ಅದರಲ್ಲೇ ಬೇಕು ಶೈನಿಂಗ್.
ಅದೇ ಆಗುತ್ತಲ್ವಕ್ಕ?
ಅಲ್ಲೇ
ಇಲ್ಲಾಂದ್ರೆ ಫ್ರಂಟ್ಗೆ ಅಡ್ಜಸ್ಟ್ ಮಾಡೋ ಥರ ಆದರೆ
Four fifty,
four hundred ಮಾಡಿ.
ಅದಕ್ಕೆ ಲೈನಿಂಗು ಇನ್ನೊಂದು
ಗೂಗಲ್ ಪೇ.
five hundred rupees metre ಬಟ್ಟೆ ನ್ಯಾಚುರಲ್ ಕ್ರೇಪ್ ಇದು.
piece ಎಲ್ಲ.
ಏನಿಲ್ಲ ಭಯ್ಯ, ಇಲ್ಲಿ ಏನಕ್ಕೆ ಬರೋದು?
ಬ್ಲೌಸ್ ಪೀಸ್ ಅಂತೂ ಸಿಕ್ತು. ಸೇಮ್ ರೆಡ್ ಕಲರ್ ವರ್ಕ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದನ್ನ ಸ್ಟಿಚ್ ಮಾಡಿಸಿದ್ಮೇಲೆ ಯಾವ ರೀತಿ ಸ್ಟಿಚ್ ಮಾಡಿದೀವಿ ಅಂತ ನಿಮಗೆ ತೋರಿಸ್ತೀನಿ. ಈಗ ಅದಕ್ಕೆ ಸ್ಕರ್ಟ್ನ ತಗೋಬೇಕು. ಅದಕ್ಕೆ ಈ ಅಂಗಡಿಗೆ ಬಂದಿದ್ದೀವಿ.
ಅಲ್ಲ, ಅದ್ರಲ್ಲಿ ಗೋಲ್ಡ್ ಎಲ್ಲ ಐತೆ.
ನಾವು ಹೋಗುವಾಗಲೇ ಈ ಅಂಗಡಿನಲ್ಲಿ ನೋಡ್ಕೊಂಡು ಹೋಗಿದ್ವಿ. ಬ್ಲೌಸ್ ತಗೊಂಡು ಆಮೇಲೆ ಸ್ಕರ್ಟ್ ತಗೊಳ್ಳೋಣ ಅಂತ ಬಂದ್ವಿ.
ಬೇಡ.
ಈಗ ನಮಗೆ ಬ್ಲೌಸ್ ಪೀಸ್ ಏನೋ ಸಿಕ್ತು. ಈಗ ಸ್ಕರ್ಟ್ ತಗೊಳ್ಳೋಣ ಅಂತ ಬಂದಿದ್ದೀವಿ.
ಆದರೆ ಫುಲ್ ಇದು ಲೈನ್ ಲೈನ್ ಬಂದಿದೆಲ್ಲ, ಪ್ಲೈನ್ ಬರಬೇಕಿತ್ತು.
ಇದು ಮೇಲೆ ಗೋಲ್ಡನ್ ಬಂದಿದೆ.
ಹ್ಞೂ
ಯಾವ್ದು ಚೆನ್ನಾಗಿರುತ್ತೆ? ಅದೇ ಡಿಫ್ರೆಂಟ್ ಆಗಿದೆ ಅಲ್ವಾ?
ಅದು ಚೆನ್ನಾಗಿದೆ.
ಅದು ಇದು ಪ್ಲೈನ್ ಅಲ್ವಾ?
ಹಾಂ, ಲೈನ್ ಲೈನ್ ಬಂದ್ಬಿಟ್ಟೈತೆ ಅದು.
ಪ್ಲೈನ್ ಅಲ್ಲಿ ಸ್ನೇಹ, ನೀನು ಕರ್ಕೊಂಬಂದಿರೋದೇನಕ್ಕೆ ನೋಡು.
ಒಮ್ಮೆ ನಾನು ನೋಡ್ಲಕ್ಕಂತ ನೋಡ್ತಾ ಇದ್ದೀನಿ ತಾನೆ.
ಇದು ತಗೊಳ್ಳೋಣ ಇಲ್ಲ ಅದ, ಇದು ಯಾವ ಲುಕ್ಕಾಗಿ ಕಾಣುತ್ತೆ ಅಂತ. ಸ್ಕರ್ಟ್ಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಹೇಳಿ?
ಇದು ಚೆನ್ನಾಗಿ ಕಾಣಿಸುತ್ತೆ.
ಇದಾ ಅದ?
ಎರಡೂ ಚೆನ್ನಾಗಿದೆ, ನಿನ್ನಿಷ್ಟ ಮಾರ್ರೆ.
ಅವ್ರು ಎರಡು.
ಸ್ಯಾಟಿನ್ ಸೀರೆ ಐತಲ್ಲ, ಕಟ್ ಮಾಡಿ ಹಾಕು ಲೈನಿಂಗಿಗೆ.
ಎಷ್ಟು ಮೀಟ್ರು? ಹ್ಞೂ, ಅದು ಪಿಸ್ತಾ.
ಅತ್ತೆ ಹತ್ರ ಐತೆ, ಅತ್ತೆ ಹತ್ರ ಇಸ್ಕೊಂಡು ಕಟ್ ಮಾಡಿ.
ಫಿಫ್ಟಿನಾ? ಲೈನಿಂಗ್ ಹಾಕೋದಕ್ಕೆ ಇದು ಎಂಬತ್ತು ರೂಪಾಯಿ ಅಂತೆ, ಅದು ಐವತ್ತು ರೂಪಾಯಿ. ಅದೇ ಅದಕ್ಕೆ ಮ್ಯಾಚ್ ಕಲರ್ ಬೇಕು. ಅದರಲ್ಲಿ ಸ್ವಲ್ಪ ಚೆನ್ನಾಗೈತೆ ಅದು, ಲೈನ್ ಲೈನ್ ಬಂದಿರೋದು.
ಒಳಗಡೆ ಇದು ಪ್ಲೈನ್ ಬಟ್ಟೆ ಎಲ್ಲಿ ತರ್ತೀಯಾ? ಇಲ್ಲೇ ತೊಗೊಳೋದು.
ಅದೇ ಕೇಳ್ತಾ ಇರೋದು ಇವಾಗ.
ಇಲ್ಲೇ ತೊಗೊಂಬಿಡೋಣ ಅಂತ ಒಂದೇ ಸಲ.
ಬ್ಲೌಸ್ ಪ್ಲೈನ್ ಬಟ್ಟೆ ಅಲ್ಲಿ ತೊಗೊಂಬರ್ತೀಯಾ?
ಅಲ್ಲಿ ಇಲ್ಲೇ ಕೇಳೋಣ ಆಯ್ತು, ಕಲರ್ ಬೇಕಲ್ವಾ? ಅದು ಐವತ್ತು ರೂಪಾಯಿ ಮೀಟ್ರಾ? ನಲ್ವತ್ತು ಮಾಡ್ಕೊಳ್ಳಿ.
ಈ ಅಂಗಡಿಲಿ ಸ್ಕರ್ಟ್ನ ತಗೊಂಡಿದೀವಿ. ಸ್ಕರ್ಟ್ ಸ್ಟಿಚ್ ಮಾಡೋದಕ್ಕೆ ಪೀಸ್ ತಗೊಂಡಿದೀವಿ. ನೆಟ್ಟೆಡ್ ಅಲ್ಲಿ ತಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು. ಗೋಲ್ಡನ್ ಕಲರ್ ಅಲ್ಲಿ ಮಧ್ಯೆ ಮಧ್ಯೆ ಲೈನ್ಸ್ ಬಂದಿರೋ ತರ ನೆಟ್ಟೆಡ್ ಪೀಸ್ನ ತಗೊಂಡಿದೀವಿ. ಅದಕ್ಕೆ ಮ್ಯಾಚಿಂಗ್ ಆಗಿ ಲೈನಿಂಗ್ ಕೂಡ ಸ್ಯಾಟಿನ್ ಬಟ್ಟೆಲಿ ತಗೊಂಡಿದೀವಿ. ಲೈನಿಂಗ್ ಮೆಟೀರಿಯಲ್ ಬಂದು ಐವತ್ತು ರೂಪಾಯಿ ಹೇಳ್ತಾ ಇದ್ರು ಮೀಟ್ರು. ಸ್ಯಾರಿ ಮೆಟೀರಿಯಲ್ ಬಂದು ಎಂಬತ್ತು ರೂಪಾಯಿ ಹೇಳ್ತಾ ಇದ್ರು. ನಮಗೆ ಈ ಕಡೆ ಎಲ್ಲ ಅಂದ್ರೆ ನಮ್ಮ ಏರಿಯಾ ಸುತ್ತಮುತ್ತ ಕಡಿಮೆ ಅಂದ್ರೂ ನೂರು ನೂರಿಪ್ಪತ್ತು ರೂಪಾಯಿ ಇರುತ್ತೆ ಸ್ಯಾಟಿನ್ ಬಟ್ಟೆ, ಅದು ಸ್ಯಾರಿ ಮೆಟೀರಿಯಲ್. ಲೈನಿಂಗ್ ಮೆಟೀರಿಯಲ್ ಅಂತೂ ಸೆವೆಂಟಿಯಿಂದ ಏಯ್ಟಿ ರುಪೀಸ್ವರೆಗೂ ಇರುತ್ತೆ. ಇಲ್ಲಿ ನಮಗೆ ಲೈನಿಂಗ್ ಮೆಟೀರಿಯಲ್ ಐವತ್ತು ರೂಪಾಯಿಗೆ ಸಿಕ್ತು. ಮತ್ತೆ ಈ ನೆಟ್ಟೆಡ್ ಪೀಸು ಕೂಡ ಅಷ್ಟೇನೆ ನೂರು ರೂಪಾಯಿ ಮೀಟ್ರು, ಅಂದ್ರೆ ಎರಡೂವರೆ ಮೀಟರ್ ಸ್ಕರ್ಟ್ ತಗೊಂಡಿದೀವಿ. ಬ್ಲೌಸ್ಗೆ ಫುಲ್ ಸ್ಲೀವ್, ಕಾಲರ್ ನೆಕ್ ಆ ರೀತಿ ಬೇಕಾಗಿರೋದ್ರಿಂದ ಒಂದೂವರೆ ಮೀಟರ್ ಬ್ಲೌಸಿಗೆ ತಗೊಂಡಿದ್ದೀವಿ. ಬ್ಲೌಸ್ ಬಂದು ಒಂದ್ ಮೀಟ್ರು ನಾನ್ನೂರು ರೂಪಾಯಿ, ಒಂದೂವರೆ ಮೀಟ್ರಿಗೆ ಆರ್ನೂರು ರೂಪಾಯಿ ಆಯಿತು. ಮತ್ತೆ ಈ ಸ್ಕರ್ಟ್ಗೆ ಎರಡೂವರೆ ಮೀಟ್ರು ಸ್ಕರ್ಟ್ಗೆ ನೆಟ್ಟೆಡ್ ಪೀಸು ಇನ್ನೂರ ಐವತ್ತು ರೂಪಾಯಿ ಆಯಿತು. ಎರಡು ಮೀಟ್ರು ಲೈನಿಂಗು ಅಂದ್ರೆ ನೂರು ರೂಪಾಯಿ ಲೈನಿಂಗಿಗಾಯ್ತು. ಟೋಟಲ್ ಆಗಿ ಮುನ್ನೂರೈವತ್ತು ಪ್ಲಸ್ ಆರ್ನೂರು ಒಂಬೈನೂರ ಐವತ್ತು ರೂಪಾಯಿಯಲ್ಲಿ ನಮಗೆ ಆ ಮೆಟೀರಿಯಲ್ ಸಿಕ್ತು. ಆದರೆ ಇನ್ಸ್ಟಾಗ್ರಾಮಲ್ಲಿ ನಾವು ಚೆಕ್ ಮಾಡಿದಾಗ, ಕಾಂಟ್ಯಾಕ್ಟ್ ಮಾಡಿದಾಗ ಮೆಟೀರಿಯಲ್ಗೆನೆ ಅವರು ಸಿಕ್ಸ್ ತೌಸಂಡ್ ರುಪೀಸ್ ಹೇಳಿದ್ರು ವಿತ್ ಹ್ಯಾಂಡ್ ವರ್ಕ್ ಬ್ಲೌಸು. ಹಾಗಾಗಿ ಕಡಿಮೆ ರೇಟ್ಗೆ ನಾವಿಲ್ಲಿ ಹುಡುಕಿದ್ರಿಂದ ನಮಗೆ ಸಿಕ್ತು. ಮತ್ತೆ ಈ ಒಂದು ಮೆಟೀರಿಯಲ್ಲು ಅಷ್ಟೇ, ಇದು ಸ್ವಲ್ಪ ಕಾಸ್ಟ್ಲಿ ಆಯಿತು. ಯಾಕಂದ್ರೆ ಇದು ಬ್ಲೌಸ್ ಬಂದು ಸ್ಯಾಟಿನ್ ಬ್ಲೌಸ್ ಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋದು, ಫುಲ್ ವರ್ಕ್ ಇದೆ. ಮತ್ತೆ ಸ್ಕರ್ಟ್ ಬಂದು ರಾ ಸಿಲ್ಕ್, ಇದನ್ನ ಬೇಕಾದ್ರೆ ನಾವು ಕಲರ್ ಕೂಡ ಹಾಕಿಸ್ಕೋಬೋದಂತೆ. ವಿತ್ ಇದು ಕೂಡ ಎಂಬ್ರಾಯ್ಡ್ರಿ ವರ್ಕ್ ತುಂಬ ತುಂಬಾನೇ ಚೆನ್ನಾಗಿದೆ. ಇದು ಬಂದು ಬ್ಲೌಸ್ ಬಂದು ಆರ್ನೂರು ರೂಪಾಯಿ ಮೀಟ್ರ್ ಬಿತ್ತು. ಮತ್ತೆ ಸ್ಕರ್ಟ್ ಬಂದು ನಾನ್ನೂರು ರೂಪಾಯಿ ಒನ್ ಮೀಟ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾವ್ ಈ ರೀತಿ ಮೆಟೀರಿಯಲ್ ತಗೊಂಡು ಸ್ಟಿಚ್ ಮಾಡಿಸ್ಕೋಬಹುದು. ತುಂಬಾ ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ನಮ್ಗೆ ಸಿಗತ್ತೆ.
ಇನ್ಸ್ಟಾಗ್ರಾಮಲ್ಲಿ ಆ ರೇಟ್ ಕೇಳಿ ತುಂಬಾನೇ ಶಾಕ್ ಆಯಿತು. ಹುಡುಕಾಡಿದ್ರಿಂದ ಈ ರೇಟ್ಗೆ ನಮಗೆ, ಅಂದರೆ ಒಂದು ಕಡಿಮೆ ರೇಟ್ಗೆ ನಮಗೆ ಮೆಟೀರಿಯಲ್ ಸಿಕ್ತು. ಇದನ್ನ ಸ್ಟಿಚಿಂಗ್ ಆದಮೇಲೆ ಖಂಡಿತ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಈ ವಿಡಿಯೋಯಿಂದ ನಿಮಗೂ ಕೂಡ ಏನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?